ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಧ್ವಾಚಾರ್ಯರು ರಚನೆ ಮಾಡಿಕೊಟ್ಟಿರುವಂತಹ ಶ್ರೀಕೃಷ್ಣಾಮೃತ ಮಹಾರ್ಣವ ಎಂಬಂತಹ ಗ್ರಂಥದ ಪಾಠ ನಿನ್ನೆಯಿಂದ ಪ್ರಾರಂಭ ಆಗಿದೆ. ನಾವು ನಿನ್ನೆ ದಿನ ಮೊದಲನೇ ಶ್ಲೋಕದ ಚಿಂತನೆ ಮಾಡಿದ್ವಿ. ಮಂಗಳಾಚರಣೆಯ ಪದ್ಯ, ಪರಮಾತ್ಮನನ್ನು ಅರ್ಚನೆ ಮಾಡಬೇಕು, ವಿಶೇಷವಾಗಿ ಸ್ಮರಣೆ ಮಾಡಬೇಕು, ಅವನನ್ನು ಧ್ಯಾನ ಮಾಡಬೇಕು. ಅದೇ ರೀತಿಯಾಗಿ ಕೀರ್ತನೆ, ಅವನು ಸ್ತೋತ್ರ ಮಾಡಬೇಕು, ಮತ್ತೆ ಗೊತ್ತಿದ್ದನ್ನ ಕಥಿತಃ ಹೇಳಬೇಕು, ಹೇಳುವಂಥವರು ಸಿಕ್ಕಾಗ ಕೇಳಬೇಕು. ಇಷ್ಟು ಅಂಶಗಳನ್ನು ನಾವು ಮಾಡಿದಾಗ ಪರಮಾತ್ಮ ನಮಗೆ ಮೋಕ್ಷವನ್ನೇ ನೀಡಿಕೊಡ್ತಾನೆ. ಅಂತಹ ಕೇಶವನಾಮಕನಾದಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡಲಿ ಎಂಬುದಾಗಿ ಇಷ್ಟು ಅಂಶಗಳನ್ನು ಆಚಾರ್ಯರು ಮೊದಲನೇ ಪದ್ಯದಲ್ಲಿ ತಿಳಿಸಿದ್ರು. ಈಗ ಎರಡನೇ ಶ್ಲೋಕ ಪ್ರಾರಂಭ ಆಗುತ್ತೆ. ಶ್ಲೋಕ ಹೇಳ್ತೀರಿ, ನೀವು ಹೇಳಿ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ತಸ್ಯ ಕೃಷ್ಣಾಮೃತ ಮಹಾರ್ಣವಂ. ಈ ಒಂದು ಶ್ಲೋಕದಲ್ಲಿ ಆಚಾರ್ಯರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಹಿಂದೆ ನಾವು ಹೇಳಿದಂತೆ ಯಾವುದೇ ಒಂದು ಗ್ರಂಥವನ್ನು ರಚನೆ ಮಾಡಬೇಕಾದ್ರೆ ಅದಕ್ಕೊಂದು ಪ್ರಯೋಜನ ಅಂತ ಇರಬೇಕು. ಪ್ರಯೋಜನ ಇಲ್ಲದೆ ಗ್ರಂಥ ಮಾಡಿದ್ರೆ ಅದು ವ್ಯರ್ಥ ಅಂತ ಆಗುತ್ತೆ. ಹಾಗಾಗಿ ಆಚಾರ್ಯರು ನಾನು ಏತಕ್ಕೋಸ್ಕರ ಈ ಗ್ರಂಥವನ್ನು ರಚನೆ ಮಾಡ್ತಾ ಇದ್ದೀನಿ ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ಅಂತ. ಅಂದ್ರೆ ಅಖಿಲಂ ಜಗತ್, ಅಖಿಲಂ ಎಲ್ಲ, ಜಗತ್ ಅಂತ ಹೇಳಿದ್ರೆ ಇಡೀ ಜಗತ್ತು, ಅದೇನಾಗ್ತಾ ಇದೆ ತಾಪತ್ರಯೇಣ ಸಂತಪ್ತಂ ಅಂತ. ತಾಪತ್ರಯೇಣ ಸಂತಪ್ತಂ ಅಂತ ಹೇಳಿದ್ರೆ ತಾಪ ಅಂದ್ರೆ ಬಿಸಿ, ಅಂದ್ರೆ ಕಷ್ಟಗಳು ಅಂತ, ಅದು ತ್ರಯ ಮೂರು ಅಂತ. ತಾಪತ್ರಯಗಳಿಂದ ಇಡೀ ಜಗತ್ತು ಬಳಲ್ತಾ ಇದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಬಳಲ್ತಾ ಇರುವಂತಹ ಜಗತ್ತಿಗೆ ಶಾಂತಯೇ, ಅದು ಶಾಂತವಾಗಬೇಕು, ಅದು ತಣ್ಣಗಾಗಬೇಕು, ಅದರ ಪರಿಹಾರ ಆಗಬೇಕು, ತಾಪತ್ರಯದ ಪರಿಹಾರ. ಅದಕ್ಕೋಸ್ಕರ ನಾನೇನ್ ಮಾಡ್ತಾ ಇದ್ದೇನೆ, ವಕ್ಷ್ಯಾಮಿ ಕೃಷ್ಣಾಮೃತ ಮಹಾರ್ಣವಂ, ಈ ಕೃಷ್ಣಾಮೃತ ಮಹಾರ್ಣವ ಎಂಬಂತಹ ಗ್ರಂಥವನ್ನು ಹೇಳ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಕೃಷ್ಣಾಮೃತ ಮಹಾರ್ಣವ ಗ್ರಂಥದ ಉದ್ದೇಶ ನಮ್ಮ ಎಲ್ಲ ವಿಧವಾದಂತಹ ತಾಪತ್ರಯಗಳನ್ನು ದೂರ ಮಾಡುವ ದೂರ ಮಾಡಿ ನಮಗೆ ವಿಶಿಷ್ಟವಾದಂತಹ ನೆಮ್ಮದಿಯನ್ನು, ಪರಮಾತ್ಮನನ್ನು ಕುರಿತು ಪ್ರಾರ್ಥನೆ ಮಾಡುವುದನ್ನು, ಅವನ ಉಪಾಸನೆಯನ್ನು ಮಾಡಲಿಕ್ಕೆ ಅನುಕೂಲವಾಗುವುದಕ್ಕೆ, ನಮ್ಮ ಎಲ್ಲ ವಿಧವಾದಂತಹ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ಮಧ್ವಾಚಾರ್ಯರು ಈ ಒಂದು ಗ್ರಂಥವನ್ನು ರಚನೆ ಮಾಡಿದ್ದಾರೆ ಎಂಬುದಾಗಿ ಈ ಶ್ಲೋಕದಲ್ಲಿ ಈ ಗ್ರಂಥವನ್ನು ನಾನು ಯಾಕೆ ರಚನೆ ಮಾಡಿದ್ದೇನೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಬರುವಂತಹ ಮೊದಲ ಒಂದು ಪದ ತಾಪತ್ರಯೇಣ ಸಂತಪ್ತಂ ಅಂತ. ಅಂದ್ರೆ ತಾಪತ್ರಯ ಅಂತ ಹೇಳಿದ್ರೆ ಮೂರು ತಾಪಗಳು ಅಂತ, ಆಧ್ಯಾತ್ಮಿಕ, ಆದಿ ದೈವಿಕ, ಆದಿ ಭೌತಿಕ ಅಂತ ಮೂರು ವಿಧವಾದಂತಹ ತಾಪಗಳು ಅಂತ ಹೇಳ್ತಾರೆ, ಕಷ್ಟಗಳು. ಹೇಗೆ ಅಂತ ಹೇಳಿದ್ರೆ, ಆಧ್ಯಾತ್ಮಿಕ ಅಂತ ಹೇಳಿದ್ರೆ ಆತ್ಮಶಬ್ದಕ್ಕೆ ಒಂದು ಅರ್ಥ ಆತ್ಮ ಅಂದ್ರೆ ಜೀವ ಅಂತ ಅರ್ಥ ಇದೆ, ಇನ್ನೊಂದು ಅರ್ಥ ಮನಸ್ಸು ಅಂತ ಆತ್ಮಶಬ್ದಕ್ಕೆ ಅರ್ಥ ಇದೆ. ಹಾಗಾಗಿ ಆಧ್ಯಾತ್ಮಿಕ ತಾಪ ಅಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಬರುವಂತಹ ತಾಪ, ಏನೋ ಬೇ ಬೇಸರ, ದುಃಖ, ಅನೇಕ ಕಷ್ಟಗಳು ಇರ್ತವೆ, ಅದನ್ನೆಲ್ಲವನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡಿರ್ತೇವೆ. ಯಾವಾಗ ಮನಸ್ಸಿನಲ್ಲಿ ಕೇವಲ ಬರೀ ಚಿಂತೆ, ದುಃಖ, ದುಮ್ಮಾನ, ಅವಮಾನ ಇದೇ ಇರ್ತಾವೋ ಆವಾಗ ಅದರಿಂದ ನಾವು ಪರಮಾತ್ಮನನ್ನು ಧ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಏಕಾಗ್ರತೆಯಿಂದ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಮಾನಸಿಕ ತಾಪ ಎಂಬುದು ಮೊದಲು ಪರಿಹಾರ ಆಗಬೇಕು. ಮನಸ್ಸು ಶುದ್ಧವಾಗಿದ್ದರೆ ಅಲ್ಲಿ ಪರಮಾತ್ಮನ ಸನ್ನಿಧಾನ ಬರ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಹೇಗೆ ಅಂದ್ರೆ, ಹೇಗೆ ಒಂದು ಪಾತ್ರೆಯಲ್ಲಿ ನಾವು ಹಾಲನ್ನಾಗಿ ಕಾಯಿಸಬೇಕು ಅಂತ ಹೇಳಿದ್ರೆ ಮೊದಲು ಆ ಪಾತ್ರೆ ಶುದ್ಧ ಇರಬೇಕು. ಪಾತ್ರೆಯಲ್ಲಿ ಸ್ವಲ್ಪ ಕೊಳೆ ಇದ್ದರೂ ಕೂಡ ಹಾಲೆಲ್ಲ ಒಡೆದು ಹೋಗ್ಬಿಡುತ್ತೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಪರಮಾತ್ಮ ಬಂದು ಕೂಡಬೇಕು, ಅವನನ್ನು ನಾವು ಉಪಾಸನೆ ಮಾಡಬೇಕು ಅಂತ ಹೇಳಿದ್ರೆ ಮನಸ್ಸು ಶುದ್ಧವಾಗಿರ್ಬೇಕು. ಹಾಗಾಗಿ ನಮ್ಮ ಮನಸ್ಸಿನ ತಾಪಗಳನ್ನು ಪರಿಹಾರ ಮಾಡುವಂಥದ್ದು ಅಂತ. ಎರಡನೇದ್ದು ಆದಿ ದೈವಿಕ ಅಂತ. ಆದಿ ದೈವಿಕ ಶಬ್ದಕ್ಕೆ ಇವತ್ತು ನಾವೇನು ಆಕ್ಟ್ ಆಫ್ ಗಾಡ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಆ ವಿಶೇಷವಾಗಿ ಮಳೆಯಾಗಿ ಅತಿವೃಷ್ಟಿ ಆಗೋದು, ಕೆಲವೊಂದ್ ಕಡೆ ಮಳೆನೇ ಆಗದಿರುವಂತೆ ಅನೇಕ ವರ್ಷಗಳ ಕಾಲ ಬರಗಾಲ ಬರುವಂಥದ್ದು, ಹೀಗೆ ಏನು ಪ್ರಕೃತಿಯಿಂದ ಆಗುವಂತಹ ಆಗುವಂತ ತಾಪಗಳಿದ್ದಾವೆ, ಅದಕ್ಕೆ ಆದಿ ದೈವಿಕ ಅಂತ ಕರೀತಾರೆ. ಕೊನೆಯದ್ದು ಆದಿ ಭೌತಿಕ ಅಂತ. ಆದಿ ಭೌತಿಕ ಅಂದ್ರೆ ನಮ್ಮ ಈ ಪಾಂಚಭೌತಿಕವಾದಂತಹ ಶರೀರ, ದೇಹ ಏನಿದೆ ಅದಕ್ಕೆ ಅನೇಕ ರೋಗಗಳು ಬರ್ತವೆ.
ಈಗಿನ ಕಾಲದಲ್ಲಂತೂ ಆಹಾರ ಪದ್ಧತಿಯಿಂದ ಇನ್ಯಾವುದೋ ಕಾರಣಗಳಿಂದ ರೋಗಗಳು ಪ್ರತಿಯೊಬ್ಬರಿಗೂ ಸಾಮಾನ್ಯ ಅನ್ನುವಷ್ಟು ಆಗಿಬಿಟ್ವೆ. ಹಾಗಾಗಿ ಅನೇಕ ವಿಧವಾದಂತಹ ರೋಗಗಳು. ಹೀಗೆ ಆಧ್ಯಾತ್ಮಿಕ, ಆದಿ ದೈವಿಕ ಮತ್ತು ಆದಿ ಭೌತಿಕ ಎಂಬಂತಹ ತಾಪತ್ರಯಗಳೇನಿದ್ದಾವೆ ಅದರ ಪರಿಹಾರಕ್ಕೋಸ್ಕರ ನಾನು ಈ ಗ್ರಂಥವನ್ನು ರಚನೆ ಮಾಡ್ತಾ ಇದ್ದೇನೆ ಅಂತ ಆಚಾರ್ಯ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಕಷ್ಟಗಳು ಅಂದ್ರೆ ತಾಪತ್ರಯಗಳೆಂಬುದು ಎಲ್ಲ ಜೀವಿಗಳಿಗೂ ಸಮಾನ. ಎಲ್ಲ ಜೀವಿಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಎಂಬುದು ಇದ್ದೇ ಇರುತ್ತೆ. ಪ್ರಹ್ಲಾದರಾಜರು ಭಾಗವತದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಯಸ್ಮಾತ್ ಪ್ರಿಯ ಪ್ರಿಯ ವಿಯೋಗ ಸುಯೋಗ ಜನ್ಮ ಶೋಕಾಗ್ನಿನಾ ಸಕಲ ಯೋನಿಷು ದಕ್ಷ್ಯಮಾನಃ ದುಃಖೌಷಧಂ ತದಪಿ ದುಃಖ ಮತಧಿಯಾಹಂ ಭೂಮನ್ ಭ್ರಮಾಮಿ ವದಮೇ ತವ ದಾಸ್ಯ ಯೋಗಂ ಅಂತ. ಪರಮಾತ್ಮ ನಾನು ಯಾವ ಯೋನಿಯಲ್ಲಿ ಅರ್ಥಾತ್ ಯಾವ ಜನ್ಮ ಬಂದರೂ ಕೂಡ ಅದರಲ್ಲಿ ದುಃಖ ಎಂಬುದು ಕಟ್ಟಿಟ್ಟ ಬುತ್ತಿ. ಶೋಕಾಗ್ನಿನ ಸಕಲ ಯೋನಿಷು ದಕ್ಷ್ಯಮಾನಃ, ಎಲ್ಲ ವಿಧವಾದಂತಹ ಪ್ರಾಣಿ ಪಕ್ಷಿ ಮರ ಗಿಡ ಯಾವುದೇ ಜನ್ಮ ಬಂದರೂ ಕೂಡ ಅದರಲ್ಲಿ ಶೋಕಾಗ್ನಿ, ಶೋಕವೆಂಬಂತಹ ದುಃಖ ಎಂಬಂತಹ ಅಗ್ನಿ ನನ್ನನ್ನು ಸುಡ್ತಾ ಇದೆ. ಇಲ್ಲಿ ಅದೇ ಮಾತನ್ನು ಹೇಳಿದ್ದಾರೆ, ತಾಪತ್ರಯೇಣ ಸಂತಪ್ತಂ. ತಪ್ತ ಅಂದ್ರೆ ಸುಡುವುದು, ಕೇವಲ ಸುಡುವುದಲ್ಲ, ಸಂತಪ್ತಂ ಚೆನ್ನಾಗಿ ಸುಡ್ತಾ ಇದೆ, ತುಂಬಾ ದುಃಖ ಪಡ್ತಾ ಇದ್ದೇವೆ ಅಂತ. ಆದರೆ ಒಂದು ವಿಶೇಷ ಪ್ರಾಣಿಗಳಿಗೆ ಮನುಷ್ಯರಿಗೆ ಏನಂತ ಹೇಳಿದ್ರೆ ಅದನ್ನು ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಸಾಧನ ಏನು, ನಮ್ಮ ದುಃಖವನ್ನು ಪರಿಹಾರ ಮಾಡಿಕೊಳ್ಳುವಂತಹ ಸಾಧನ ಪ್ರಧಾನವಾಗಿ ಅಂತ ನಮಗೆ ತಿಳಿದುಕೊಳ್ಳುವಂತಹ ಅವಕಾಶ ಇದೆ, ಯೋಗ್ಯತೆ ಇದೆ. ಧರ್ಮ ಕಾರ್ಯಗಳನ್ನು ಮಾಡುವಂತಹ ಅವಕಾಶ, ಪರಮಾತ್ಮನನ್ನು ಸ್ಮರಣೆ ಮಾಡುವಂತಹ ಅವಕಾಶ, ಈ ರೀತಿಯಾದಂತಹ ಗ್ರಂಥಗಳನ್ನು ಅಧ್ಯಯನ ಮಾಡುವಂತಹ ಅವಕಾಶ ಇರುವುದು ಮನುಷ್ಯರಿಗೆ ಮಾತ್ರ. ಪ್ರಾಣಿ ಪಕ್ಷಿಗಳಿಗೆ, ಗಿಡ ಮರಗಳಿಗೆ ಧರ್ಮಾಚರಣೆಯನ್ನು ಮಾಡುವಂತಹ ಅವಕಾಶ ಇತ್ಯಾದಿಗಳು, ಗ್ರಂಥ ಅಧ್ಯಯನ ಮಾಡುವಂತಹ ಅವಕಾಶ ಅದ್ಯಾವುದೂ ಇಲ್ಲ. ಹಾಗಾಗಿ ಯೋಗ್ಯತೆ ಇರುವಂತಹ ಈ ಮನುಷ್ಯ ಶರೀರದಲ್ಲಿ ಆಚಾರ್ಯರು ಹೇಳಿದಂತೆ ತಿಳಿಸಿದಂತೆ ಅವರ ಉಪದೇಶಗಳನ್ನು ನಾವು ಕೇಳಿದಾಗ ವಕ್ಷ್ಯಾಮಿ ಶಾಂತಯೇ ಹೆಸ್ಯ ಅಂತ ಆ ಚೆನ್ನಾಗಿ ನೀನು ಕಷ್ಟವನ್ನು ಅನುಭವಿಸ್ತಾ ಇದ್ದೇವೆ, ಅದೆಲ್ಲವೂ ಕೂಡ ಶಾಂತಿ ಅಂದ್ರೆ ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಜಗತ್ತಿನಲ್ಲಿರುವಂತಹ ಸಜ್ಜನರ ಕಷ್ಟವನ್ನು ಪರಿಹಾರ ಮಾಡಿ ಪರಮಾತ್ಮನ ಅನುಗ್ರಹವನ್ನು ಪಡೆಯುವ ಎಂಬಂತಹ ಉದ್ದೇಶದಿಂದಾಗಿ ನಾನು ಈ ಕೃಷ್ಣಾಮೃತ ಮಹಾರ್ಣವ ಎಂಬಂತಹ ಗ್ರಂಥವನ್ನು ರಚನೆ ಮಾಡಿದ್ದೇನೆ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಈ ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಆ ಕೃಷ್ಣಾಚಾರ್ಯರು ಅಂತ ಸ್ಮೃತಿ ಮುಕ್ತಾವಳಿ ಎಂಬಂತಹ ಪ್ರಸಿದ್ಧ ಗ್ರಂಥವನ್ನು ರಚನೆ ಮಾಡಿದಂತಹ ಕೃಷ್ಣಾಚಾರ್ಯರು ಒಂದು ಮಾತನ್ನು ಹೇಳ್ತಾರೆ. ತಾಪತ್ರಯ ಅಂತ ಹೇಳಿದ್ರೆ ಕೇವಲ ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಈ ತಾಪತ್ರಯ ಮಾತ್ರ ಅಲ್ಲ, ಅನೇಕ ವಿಧವಾದಂತಹ ತಾಪತ್ರಯಗಳನ್ನು ಅವರು ಹೇಳ್ತಾರೆ.
ಒಂದು ಕಾಯಿಕ, ವಾಚಿಕ, ಮಾನಸಿಕ. ಅದರಿಂದಾಗಿ ಅನೇಕ, ಅದೇ ಕಾಯಿಕ ಅಂದ್ರೆ ದೇಹದಿಂದ, ವಾಚಿಕ ಅಂದ್ರೆ ಮಾತಿನಿಂದ, ಮಾನಸಿಕ ಅಂದ್ರೆ ಮನಸ್ಸಿನಿಂದ ಅನೇಕ ವಿಧವಾದಂತಹ ದುಃಖಗಳು ನಮಗೆ ಆಗುತ್ತೆ. ಅದೇ ರೀತಿಯಾಗಿ ಪುತ್ರೇಷಣ, ವಿತ್ತೇಷಣ, ದಾರೇಷಣ, ಮಕ್ಕಳಿಗೋಸ್ಕರ ಕಷ್ಟಪಡ್ತೇವೆ, ದುಡ್ಡು ಸಂಪಾದನೆಗೋಸ್ಕರ ಅಂತ ಕಷ್ಟಪಡ್ತೇವೆ, ಹೆಂಡತಿಗೋಸ್ಕರ ಕಷ್ಟಪಡ್ತೇವೆ. ಅದೇ ರೀತಿಯಾಗಿ ಸ್ವರ್ಗ, ಮರ್ತ್ಯ, ನರಕ, ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹುಟ್ಟುವುದು, ಹುಟ್ಟಿದ ನಂತರ ಸ್ವರ್ಗ, ಮತ್ತೆ ನರಕ, ಮತ್ತೆ ಹುಟ್ಟುವುದು, ಹೀಗೆ ಈ ಮೂರು ಲೋಕಗಳಿಂದ ನಾವು ಅದರಿಂದಾಗಿ ನಾವು ದುಃಖವನ್ನು ಅನುಭವಿಸ್ತಾ ಇರ್ತೇವೆ. ಅದೇ ರೀತಿಯಾಗಿ ಕಾಮಕ್ರೋಧ ಲೋಭಗಳಿಂದಾಗಿ, ಹಾಗೆ ಬಾಲ್ಯ, ಯೌವನ, ವಾರ್ಧಕ್ಯ, ಚಿಕ್ಕವರಿದ್ದಾಗಲೂ ಕಷ್ಟ, ಒಂದೊಳ್ಳೆ ವಯಸ್ಸಿಗೆ ಬಂದಾಗಲೂ ಕಷ್ಟಗಳು ಸಹಜ, ವಯಸ್ಸಾದ ಮೇಲಂತೂ ಕಷ್ಟಗಳು ನಿಶ್ಚಿತ. ಹೀಗೆ ಅನೇಕ ರೀತಿಯಾದಂತಹ ತಾಪತ್ರಯಗಳು, ಮೂರು ವಿಧವಾದಂತಹ ತಾಪಗಳು ನಮಗೆ ಕಷ್ಟವನ್ನು ಕೊಡ್ತಾ ಇದ್ದಾವೆ. ಹಾಗಾಗಿ ಆ ಕಷ್ಟಗಳೆಲ್ಲವೂ ಕೂಡ ಪರಿಹಾರವಾಗಿ ಸುಖವಾಗಿ ನಿಶ್ಚಿಂತೆಯಿಂದ ಪರಮಾತ್ಮನನ್ನು ಚಿಂತನೆ ಮಾಡಲಿಕ್ಕೆ ಯಾವ ರೀತಿಯಾದಂತಹ ವಾತಾವರಣ ಬೇಕೋ ಅದನ್ನು ಕೊಡಲಿಕ್ಕೋಸ್ಕರ ನಾನು ಈ ಒಂದು ಕೃಷ್ಣಾಮೃತ ಮಹಾರ್ಣವ ಎಂಬಂತಹ ಗ್ರಂಥವನ್ನು ರಚನೆ ಮಾಡಿದ್ದೇನೆ ಅಂತ ತಿಳಿಸ್ತಾ ಇದ್ದಾರೆ. ನಾವು ನಿನ್ನೆನೆ ನೋಡಿದಂತೆ ಕೃಷ್ಣಾಮೃತ ಮಹಾರ್ಣವ, ಪರಮಾತ್ಮ ಅವನು ಸಮುದ್ರ. ಯಾವ ಸಮುದ್ರ? ಅಮೃತದ ಅಮೃತ ಎಂಬಂತಹ ದೊಡ್ಡ ಸಮುದ್ರ ಅದು ಪರಮಾತ್ಮ. ಅಂತಹ ಪರಮಾತ್ಮನ್ನು ಹಿಡಿದಾಗ, ಕೈ ಹಿಡಿದಾಗ ಮೊದಲು ನಾವು ಅವನ ಪಾದವನ್ನು ಹಿಡಿಬೇಕು, ನಂತರ ಪರಮಾತ್ಮ ನಮ್ಮ ಕೈಯನ್ನು ಹಿಡಿತಾನೆ. ಹಾಗಾಗಿ ಅಂತಹ ಪರಮಾತ್ಮನನ್ನು ಧ್ಯಾನ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ ಏನು ನಮ್ಮ ಕಷ್ಟ ತಾಪತ್ರಯಗಳ ಅಡ್ಡಿಯಾಗಿವೆ ಅವೆಲ್ಲವನ್ನು ಕೂಡ ಪರಿಹಾರ ಮಾಡಲಿಕ್ಕೆ ಈ ಒಂದು ಕೃಷ್ಣಾಮೃತ ಮಹಾರ್ಣವ ಗ್ರಂಥ ಅದು ಅತ್ಯಂತ ಉಪಯುಕ್ತವಾದದ್ದು ಅಂತ ಆಚಾರ್ಯರು ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಮುಂದೆ ಪ್ರಧಾನವಾಗಿ ಬೇಕಾದದ್ದು ಪರಮಾತ್ಮನಲ್ಲಿ ಒಂದು ದೀಕ್ಷೆ ಇರಬೇಕು ಅಂತ. ಯಾವಾಗಲೂ ಭಕ್ತಿ, ಇನ್ಯಾವುದೋ ಸಂದರ್ಭದಲ್ಲಿ ಭಕ್ತಿ ಹೋಗೋದು ಹಾಗಿರಬಾರ್ದು, ಅದೊಂದು ಗಟ್ಟಿಯಾದಂತಹ ದೀಕ್ಷೆಯ ರೀತಿ ಇರಬೇಕು ಎಂಬುದನ್ನು ಮುಂದಿನ ಮೂರನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೀನಿ, ನೀವು ಕೇಳಿ. ಯೇ ನರಾಹ ಪಶವೋ ಲೋಕೆ ಕಿಂ ತೇಷಾಂ ಜೀವನೇ ಫಲಂ ಯೈರ್ನ ಲಬ್ಧ ಹರೇರ್ದೀಕ್ಷಾ ನಾರ್ಚಿತೋವ ಜನಾರ್ದನಃ.
ಈ ಶ್ಲೋಕದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ, ಯೈರ್ನ ಲಬ್ಧ ಹರೇರ್ ದೀಕ್ಷಾ, ಹರೇಹೇ ದೀಕ್ಷಾ, ಪರಮಾತ್ಮನ ವಿಷಯದಲ್ಲಿ ದೀಕ್ಷೆ ಇರಬೇಕು, ಗಟ್ಟಿಯಾದಂತಹ ಒಂದು ಮನಸ್ಸಿಟ್ಟಿರಬೇಕು. ಆ ರೀತಿಯಾದಂತಹ ದೀಕ್ಷೆ. ಯೈಹಿ ನ ಲಬ್ಧ, ದೀಕ್ಷೆ ಯಾರಿಗೆ, ಯೈಹಿ ಯಾರಿಂದ, ನ ಲಬ್ಧ ಹೊಂದಲ್ಪಟ್ಟಿಲ್ಲವೋ ಅಂತ. ಅಂದ್ರೆ ಯಾರಿಗೆ ಪರಮಾತ್ಮನ ವಿಷಯದಲ್ಲಿ ದೀಕ್ಷೆ ಎಂಬುದು ಇಲ್ಲವೋ. ಹಾಗೆ ನಾರ್ಚಿತೋವಾ ಜನಾರ್ದನಃ, ಅರ್ಚಿತಃ ಅಂತಂದ್ರೆ ಪೂಜಿಸಲ್ಪಟ್ಟದ್ದು ಅಂತ. ನ ಅರ್ಚಿತಃ ಅಂದ್ರೆ ಯಾರು ಜನಾರ್ದನನನ್ನ, ನಮ್ಮ ಜನ್ಮವನ್ನೇ ನಾಶ ಮಾಡುವಂತಹ ಪರಮಾತ್ಮನನ್ನ ಯಾರು ಪೂಜೆ ಮಾಡಿಲ್ಲವೋ ಅಂತಹ ತೇ ನರಾಹ ಪಶವಃ ಲೋಕೆ, ಅಂತಹ ಮನುಷ್ಯರು ಪಶವಃ ಪಶುಗಳಿಗೆ ಸಮಾನ ಅಂತ. ಯಾಕೆಂದ್ರೆ ಹಿಂದೆ ನಾವು ಕೇಳಿದಂತೆ ಕಷ್ಟಗಳನ್ನು ಜ್ಞಾನದ ಮೂಲಕ ಪರಿಹಾರ ಮಾಡಿಕೊಳ್ಳ ಕೊಳ್ಳಲಿಕ್ಕಿರುವಂತಹ ಯೋಗ್ಯತೆ ಅವಕಾಶ ಇರುವುದು ಮನುಷ್ಯರಿಗೆ ಮಾತ್ರ, ಪಶುಗಳಿಗೆ ಇಲ್ಲ. ಆ ರೀತಿಯಾದಂತಹ ಅವಕಾಶ ಇದ್ದಾಗಲೂ ಕೂಡ ಅದರ ಬಗ್ಗೆ ಯಾರು ಪ್ರಯತ್ನವನ್ನು ಮಾಡುವುದಿಲ್ಲವೋ ಅವರು ತೇ ನರಾಹ ಪಶವಃ, ಅವರು ಮನುಷ್ಯ ರೂಪದಲ್ಲಿರುವಂತಹ ಪಶುಗಳು. ಕಿಂ ತೇಷಾಂ ಜೀವಿತೆ ಫಲಂ, ಅವರು ಬದುಕಿದ್ದು ಕೂಡ ಏನು ಪ್ರಯೋಜನ ಇಲ್ಲ ಎಂಬುದಾಗಿ ಆಚಾರ್ಯರಲ್ಲಿ ತಿಳಿಸ್ತಾ ಇದ್ದಾರೆ. ಸಮಗ್ರ ಕೃಷ್ಣಾಮೃತ ಮಹಾರ್ಣವದಲ್ಲಿ ಕೆಲವೊಂದು ಕಡೆ ತುಂಬಾ ನೇರವಾಗಿ, ಸ್ವಲ್ಪ ನಿಷ್ಠುರವಾಗಿ, ಜೋರಾಗಿಯೇನೆ ನಮ್ಮನ್ನು ಚಾಟಿ ಏಟಿನಿಂದ ಹೊಡೆದಂತೆ ಬೈಯುವಂತೆ ಆಚಾರ್ಯ ಕೆಲವೊಂದು ಶ್ಲೋಕಗಳನ್ನು ಸಂಗ್ರಹ ಮಾಡಿದ್ದಾರೆ. ಆ ರೀತಿಯಾಗಿ ಅವರು ಬದುಕಿದ್ದೇ ವ್ಯರ್ಥ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನಲ್ಲಿ ದೀಕ್ಷೆ ಇರಬೇಕು ಅಂತ ಒಂದು ಅಂಶವನ್ನು ಹೇಳಿದರು. ಇದಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಕೋನೇರಿ ಆಚಾರ್ಯರು ಎಂಬಂಥವರು ಈ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಏನು ದೀಕ್ಷೆ ಅಂತ ತಿಳಿಸ್ತಾ ಇದ್ದಾರೆ. ಪರಮಾತ್ಮನಲ್ಲಿ ದೀಕ್ಷೆ ಇರಬೇಕು ಅಂತ ಆಚಾರ್ಯರು ಹೇಳಿದರು. ಪರಮಾತ್ಮನಲ್ಲಿ ದೀಕ್ಷೆ ಅಂದರೆ ಏನು ಅಂತ ವಿಷ್ಣು ರಹಸ್ಯ ಎಂಬಂತಹ ಒಂದು ಗ್ರಂಥದಲ್ಲಿ ಹೇಳಿದಂತಹ ಮಾತನ್ನು ಕೋನೇರಿ ಆಚಾರ್ಯರು ತಮ್ಮ ವ್ಯಾಖ್ಯಾನದಲ್ಲಿ ತಿಳಿಸ್ತಾ ಇದ್ದಾರೆ. ದೀಕ್ಷೆ ಎಂಬುದು ಎರಡು ರೀತಿಯಾಗಿ ಇರುತ್ತೆ ಅಂತೆ. ಒಂದು ಬಾಹ್ಯ ದೀಕ್ಷೆ, ಇನ್ನೊಂದು ಆಂತರ ದೀಕ್ಷೆ ಅಂತ. ಅಂದ್ರೆ ಒಂದು ಬಾಹ್ಯ ಅಂದ್ರೆ ಹೊರಗಿನ ದೀಕ್ಷೆ, ಆಂತರ ದೀಕ್ಷೆ ಅಂತ ಹೇಳಿದ್ರೆ ಒಳಗಿನ ದೀಕ್ಷೆ ಅಂತ. ಅದು ಏನು ಅಂತ ಅವರೇ ಹೇಳ್ತಾ ಇದ್ದಾರೆ ವಿಷ್ಣು ರಹಸ್ಯ ಗ್ರಂಥದಲ್ಲಿ ಹೇಳಿದಂತಹ ಮಾತನ್ನ. ಅಯಂ ಸರ್ವೇಷ್ಟದಾತಾಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇ ಪತಿಃ ಇತಿ ಜ್ಞಾನಂ ನಿಶ್ಚಿತಂ ಯತ್ ಸಾ ದೀಕ್ಷಾ ಅಭ್ಯಂತರಾಮತ ಅಂತ. ಒಳಗಿನ ದೀಕ್ಷೆ ಅಂದರೆ ಏನು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ.
ಅಯಂ ಸರ್ವೇಷ್ಟದಾತಾ ಮೇ. ಮೊದಲನೇದಾಗಿ ಪರಮಾತ್ಮ ನನಗೆ ಎಲ್ಲ ವಿಧವಾದಂತಹ ನನಗೆ ಬೇಕಾದಂತಹ ಇಷ್ಟಗಳನ್ನು, ನನ್ನ ಬಯಕೆಗಳನ್ನು ಪೂರೈಸುವಂತಹ ವ್ಯಕ್ತಿ. ಬೇಡಿದರೆ ಎನ್ನ ಒಡೆಯನನ್ನು ಬೇಡುವೆ, ಕಾಡಿದರೆ ಎನ್ನ ಒಡೆಯನನ್ನು ಕಾಡುವೆ ಅಂತ ದಾಸರು ಹೇಳಿದಂತೆ ಪರಮಾತ್ಮನೇ ನಮಗೆಲ್ಲವನ್ನು ಕೊಡುವಂತಹ ಶ್ರೇಷ್ಠ ಸ್ವಾಮಿ ಅಂತ ಈ ಒಂದು ಬುದ್ಧಿ ಇರಬೇಕು. ಹಾಗೆ ಸರ್ವಾರಿಷ್ಟ ನಿವಾರಕ, ನಮಗೆ ಬೇಕಾದದನ್ನು ಕೊಟ್ರೆ ಮಾತ್ರ ನಮಗೆ ಖುಷಿಯಾಗೋದಿಲ್ಲ, ಹೊರತು ನಮಗೆ ಏನು ಬೇಡವೋ ಅದನ್ನು ನಮ್ಮಿಂದ ದೂರ ಇಡಬೇಕು. ನಮಗಿರುವಂತಹ ಕಷ್ಟಗಳನ್ನ ಅರಿಷ್ಟಗಳನ್ನ ದೂರ ಮಾಡಬೇಕು. ಹಾಗೆ ಸರ್ವಾರಿಷ್ಟ ನಿವಾರಕ, ನಮ್ಮ ಎಲ್ಲ ವಿಧವಾದಂತಹ ಅರಿಷ್ಟಗಳನ್ನು ಪರಮಾತ್ಮ ನಿವಾರಣೆ ಮಾಡ್ತಾನೆ. ಹಾಗೆ ಸರ್ವೋತ್ಕೃಷ್ಟ, ಪರಮಾತ್ಮ ಎಲ್ಲ ಮನುಷ್ಯರಿಗಿಂತ, ಋಷಿಗಳಿಗಿಂತ, ದೇವ ದೇವತೆಗಳಿಗಿಂತ, ಬ್ರಹ್ಮರುದ್ರಾದಿಗಳಿಗಿಂತಲೂ ಕೂಡ ಉತ್ಕೃಷ್ಟ, ಅರ್ಥಾತ್ ಸರ್ವೋತ್ತಮ ಎನ್ನುವಂತಹ ಬುದ್ಧಿ ಇರಬೇಕು. ಹಾಗೆ ಅಯಮೇವೈಕಃ, ಇವನೇ ಪ್ರಧಾನ, ಇಡೀ ಜಗತ್ತಿಗೆ ನಿಯಾಮಕ. ಮತ್ತೆ ತದೀಯೋಹಂ, ಅಹಂ ಅಂದ್ರೆ ನಾನು, ತದೀಯ ಅವನ ಸೇವಕ, ಅವನು ಬಿಂಬ, ನಾನು ಪ್ರತಿಬಿಂಬ ಅಂತಹ ಪರಮಾತ್ಮ ಸಮೇ ಪತಿಹಿ, ಅವನೇ ನನಗೆ ನಿಜವಾದಂತಹ ಒಡೆಯ. ಇತಿ ಜ್ಞಾನಂ ಸ್ಥಿತಂ ಯತ್ ಸಾ ದೀಕ್ಷಾ ಅಭ್ಯಂತರ ಮತ ಅಂತ ಈ ರೀತಿಯಾದಂತಹ ದೀಕ್ಷೆ ಇದು ಆಂತರ ದೀಕ್ಷೆ ಅಂತ ಹೇಳ್ತಾ ಇದ್ದಾರೆ ವಿಷ್ಣು ರಹಸ್ಯ ಎಂಬಂತಹ ಗ್ರಂಥದಲ್ಲಿ. ಹಾಗಾಗಿ ಪ್ರಧಾನ ಎಷ್ಟು, ಪರಮಾತ್ಮ ಸರ್ವೋತ್ತಮ, ಅವನೇ ನನಗೆ ನಿಜವಾದಂತಹ ಒಡೆಯ, ಅವನು ಬಿಂಬ, ಅವನು ಕ್ರಿಯೆ ಮಾಡಿದರೆ ನಾನು ನಾನು ಕ್ರಿಯೆ ಮಾಡುತ್ತೇನೆ. ಹೇಗೆ ಕನ್ನಡಿಯ ಎದುರುಗಡೆ ನಾವು ನಿಂತರೆ ನಮ್ಮ ಪ್ರತಿಬಿಂಬ ಕಾಣಿಸುತ್ತೆ, ಇಲ್ಲದೆ ಹೋದರೆ ಇಲ್ಲ. ಹಾಗೆ ಪರಮಾತ್ಮ ಅವನ ಪ್ರತಿಬಿಂಬರು ನಾವು, ಅವನಿದ್ದರೆ ಮಾತ್ರ ನಮಗೆ ಅಸ್ತಿತ್ವ ಎಂಬಂತಹ ವಿಶಿಷ್ಟವಾದಂತಹ ಜ್ಞಾನ ಮತ್ತು ಪರಮಾತ್ಮನಲ್ಲಿ ಯಾವತ್ತೂ ಹೋಗದೇ ಇರುವಂತಹ ಭಕ್ತಿ, ಆ ರೀತಿಯಾದ ಗಟ್ಟಿಯಾದಂತಹ ಭಕ್ತಿ ಇರಬೇಕು, ಜ್ಞಾನ ಇರಬೇಕು. ಅದು ಆಂತರ ದೀಕ್ಷೆ, ಒಳಗಿನ ದೀಕ್ಷೆ ಅಂತ. ಎರಡನೇ ದೀಕ್ಷೆ ಯಾವುದು ಅಂತ ಹೇಳಿದ್ರೆ ಬಾಹ್ಯ ದೀಕ್ಷೆ, ಹೊರಗಿನ ದೀಕ್ಷೆ ಅಂತ. ಹೊರಗಿನ ದೀಕ್ಷೆ ಯಾವುದು ಅಂತ ಹೇಳಿದ್ರೆ ನಾಮ ಚಿಹ್ನಾದಿನ ದೇಹೆ ವನ್ಹಿನಾವ ಮೃದಂಕನಂ ಸಾಬಾಹ್ಯ ಪ್ರೋಚ್ಯತೆ ದೀಕ್ಷಾ ಅಜ್ಞಾನಂ ಜ್ಞಾನಿನಾಮಪಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ಪರಮಾತ್ಮನ ನಾಮಗಳನ್ನು ಹಚ್ಚಿಕೊಳ್ಳಬೇಕು, ಅದೇ ರೀತಿಯಾಗಿ ಚಿಹ್ನೆಗಳು ಅಂದ್ರೆ ಗೋಪಿ ಚಂದನದಿಂದಾಗಿ ಊರ್ಧ್ವ ಪುಂಡ್ರಾದಿಗಳನ್ನು ಧಾರಣೆ ಮಾಡಬೇಕು. ಅದೇ ರೀತಿಯಾಗಿ ಶಂಖಚಕ್ರಾದಿಗಳನ್ನು, ಪರಮಾತ್ಮನ ಚಿಹ್ನೆಗಳನ್ನು ನಾವು ಧಾರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನು ದೇಹದಲ್ಲಿ ಧಾರಣೆ ಮಾಡಬೇಕು ಅಂತ. ಹೇಗೆ ಧಾರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ವನ್ಹಿನಾವ ಮೃದಾಂಕನಂ ಅಂತ. ಒಂದು ಮೃದ, ಮೃತ ಅಂತ ಹೇಳಿದ್ರೆ ಮಣ್ಣು, ಮಣ್ಣು ಅಂತ ಹೇಳಿದ್ರೆ ಪರಮಾತ್ಮನ ಪಾದಸ್ಪರ್ಶದಿಂದಾಗಿ ಶುದ್ಧವಾಗಿರುವಂತಹ ಗೋಪಿ ಚಂದ ಚಂದನದಿಂದಾಗಿ ನಮ್ಮ ದೇಹದಲ್ಲಿ ಆ ಒಂದು ಊರ್ಧ್ವ ಪುಂಡ್ರಾದಿಗಳನ್ನು ನಾವು ಧಾರಣೆ ಮಾಡಬೇಕು ಅಂತ.
ಇದು ಮಣ್ಣಿನಿಂದ ಅರ್ಥಾತ್ ಗೋಪಿಚಂದನದಿಂದ ಮಾಡುವಂತಹದ್ದು. ಎರಡನೆಯದ್ದು ವನ್ಹಿನಾವ ಮೃದಂಕನಂ ಅಂತ. ವನ್ಹಿನ, ವನ್ಹಿ ಅಂತ ಹೇಳಿದ್ರೆ ಬೆಂಕಿ, ಅಂದ್ರೆ ತಪ್ತ ಮುದ್ರಾಧಾರಣೆ ಅಂತ. ಅತಪ್ತತನೂಹು ನತದಾಮೋ ಅಷ್ಟುತೆ ಅಂತ ವೇದದಲ್ಲಿ ಹೇಳುವಂತೆ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳದೇ ಇರುವಂತಹ ವ್ಯಕ್ತಿ ಯಾವ ಕರ್ಮಕ್ಕೂ ಕೂಡ ಯೋಗ್ಯತೆಯನ್ನು ಪಡೆಯುವುದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ವಿಶೇಷವಾಗಿ ನಾಳೆ ಆ ಏಕಾದಶಿ ಬರ್ತಾ ಇದೆ. ಆ ಏಕಾದಶಿ ದಿನ ವಿಶೇಷ ಪುಣ್ಯ. ಸಾಧ್ಯವಾಗದೆ ಹೋದರೆ ಯಾವತ್ತು ಗುರುಗಳು ಸಿಗ್ತಾರೋ ಅವತ್ತು ಅವರ ಹತ್ತಿರದಿಂದ ಮುದ್ರಾಧಾರಣೆಯನ್ನು ಮಾಡ್ಕೊಳ್ಬೇಕು ಅಂತ. ಹಾಗಾಗಿ ಇದೇನಂತ ಕರ್ಸ್ಕೊಳ್ಳುತ್ತೆ, ಬಾಹ್ಯ ದೀಕ್ಷೆ ಅಂತ, ಹೊರಗಿನ ದೀಕ್ಷೆ, ನಮ್ಮ ಹೊರಗಿನ ದೇಹಕ್ಕೆ ಮಾಡಿಕೊಳ್ಳುವಂತಹ ದೀಕ್ಷೆ. ಏನು, ಆ ಪರಮಾತ್ಮನ ಚಿಹ್ನೆಯಾದಂತಹ ಆ ಗೋಪಿಚಂದನಾದಿಗಳನ್ನು ಮತ್ತು ಶಂಖಚಕ್ರಾದಿಗಳನ್ನು ಧಾರಣೆ ಮಾಡುವಂಥದ್ದು. ಅದೇ ರೀತಿಯಾಗಿ ವಿಶೇಷವಾಗಿ ಆ ತುಳಸಿ ಮಣಿ ಇತ್ಯಾದಿ ಯೋಗ್ಯ ವಸ್ತುಗಳನ್ನು ಧಾರಣೆ ಮಾಡ್ತೇವೆ. ಅದೇನಂತ ಕರ್ಸ್ಕೊಳ್ಳುತ್ತೆ, ಬಾಹ್ಯ ದೀಕ್ಷೆ ಅಂತ ಕರ್ಸ್ಕೊಳ್ಳುತ್ತೆ. ಹಾಗಾಗಿ ಆಚಾರ್ಯರಲ್ಲಿ ಏನ್ ಹೇಳಿದ್ರು, ಏರ್ನಲಬ್ಧ ಹರೇರ್ ದೀಕ್ಷಾ, ಪರಮಾತ್ಮನಲ್ಲಿ ಯಾರು ದೀಕ್ಷೆಯನ್ನು ಹೊಂದಿಲ್ಲವೋ ಅಂತ ಹೇಳಿದ್ರೆ ಈ ಎರಡು ದೀಕ್ಷೆ, ಒಂದು ಹೊರಗಿನ ದೀಕ್ಷೆ, ಇನ್ನೊಂದು ಒಳಗಿನ ದೀಕ್ಷೆ. ಪರಮಾತ್ಮನ ಅವನೇ ಸರ್ವೋತ್ತಮ, ನಮಗೆ ನಿಯಾಮಕ ಎಂಬುದಾಗ ಗಟ್ಟಿಯಾದಂತಹ ಬುದ್ಧಿ, ಅವನಲ್ಲಿ ಭಕ್ತಿ, ನಾನು ಅವನ ದಾಸ ಎನ್ನುವಂತಹ ಬುದ್ಧಿ, ಇದು ಒಳಗಿನ ದೀಕ್ಷೆ. ಹೊರಗಿನ ದೀಕ್ಷೆ ಗೋಪಿಚಂದನ, ಗಂಧ, ಅದೇ ರೀತಿಯಾಗಿ ತಪ್ತ ಮುದ್ರಧಾರಣೆ, ಅಂಗಾರ, ಅಕ್ಷತೆ, ತುಳಸಿ ಮಣಿಧಾರಣೆ, ಕಮಲಾಕ್ಷಿ ಮಣಿಧಾರಣೆ ಇತ್ಯಾದಿ ಏನನ್ನು ಹೇಳಿದ್ದಾರೆ ಅವುಗಳನ್ನು ಧಾರಣೆ ಮಾಡುವಂಥದ್ದು ಹೊರಗಿನ ದೀಕ್ಷೆ. ಈ ರೀತಿಯಾಗಿ ಯಾರು ಮಾಡುವುದಿಲ್ಲವೋ ಅವರು ಪಶುವಿಗೆ ಸಮಾನ, ಅವರು ಬದುಕಿದ್ದು ಕೂಡ ಏನು ಫಲ ಇಲ್ಲ ಎಂಬುದಾಗಿ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪ್ರಧಾನವಾಗಿ ಇರಬೇಕಾದದ್ದು ಈ ವೈಷ್ಣವ ದೀಕ್ಷೆ ಅಂತ. ಅದಕ್ಕೆ ಕೊನೆಯಲ್ಲಿ ಹೇಳ್ತಾರೆ ವಿಷ್ಣು ರಹಸ್ಯದಲ್ಲಿ, ಅಜ್ಞಾನಾಂ ಜ್ಞಾನಿನಾಮಪಿ ಅಂತ. ಇದನ್ನು ಏ ಇದು ಹೊರಗಿನ ದೀಕ್ಷೆ, ಇದು ಗೋಪಿಚಂದನ, ಅಂಗಾರ, ಅಕ್ಷತೆ, ಮುದ್ರೆ ಗಿದ್ರೆ ಎಲ್ಲ ಬರೀ ಕೇವಲ ಅಜ್ಞಾನಿಗಳಿಗೆ ಮಾತ್ರ, ಜ್ಞಾನಿಗಳಿಗೆ ಇದು ಬೇಕಾಗಿಲ್ಲ ಅಂತ ಏನಿಲ್ಲ. ಅಜ್ಞಾನಾಂ ಜ್ಞಾನಿನಾಮಪಿ, ಅವನು ಎಂತಹ ದೊಡ್ಡ ಜ್ಞಾನಿಯಾಗಿರಲಿ ಅವರು ಇದನ್ನು ಅವಶ್ಯವಾಗಿ ಮಾಡಲೇಬೇಕು. ಇನ್ನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿರಲಿ, ಪ್ರಾರಂಭಿಕ ಹಂತದಲ್ಲಿ ಇರಲಿ, ಅಲ್ಪಜ್ಞಾನಿಯೇ ಆಗಿರಲಿ, ಅವರು ಅವರು ಕೂಡ ಇದನ್ನೆಲ್ಲವನ್ನು ಕೂಡ ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಪರಮಾತ್ಮನಲ್ಲಿ ದೀಕ್ಷೆ, ವೈಷ್ಣವ ದೀಕ್ಷೆ ಎಂಬುದು ಪ್ರಧಾನ ಎಂಬುದಾಗಿ ಆಚಾರ್ಯರ ಈ ಶ್ಲೋಕದ ಉದ್ದೇಶ. ಮುಂದಿನ ಶ್ಲೋಕ ನಾಲ್ಕನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸಂಸಾರೇಸ್ಮಿನ್ ಮಹಾಘೋರೆ ಜನ್ಮ ರೋಗ ಭಯಾಕುಲೆ ಅಯಮೇಕೋ ಮಹಾಭಾಗಃ ಪೂಜ್ಯತೆ ಯದಧೋಕ್ಷಜಃ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಈ ಸಂಸಾರದಲ್ಲಿ ಜ್ಞಾನಿಗಳು ಇರ್ತಾರೆ, ಅಜ್ಞಾನಿಗಳು ಇರ್ತಾರೆ, ಪ್ರತಿಯೊಬ್ಬರು ಇರ್ತಾರೆ. ಜೀವನದಲ್ಲಿ ಅನೇಕರು ಅನೇಕ ವಿಧವಾದಂತಹ ಸಾಧನೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಈ ಒಂದು ಆಧ್ಯಾತ್ಮಿಕದಲ್ಲಿ ಒಂದು ಉತ್ತುಂಗಕ್ಕೆ ಏರಬಹುದು, ಪೀಕಿಗೆ ರೀಚ್ ಆಗ್ಬಹುದು. ಕೆಲವೊಬ್ಬರು ಲೌಕಿಕದಲ್ಲಿ ಒಂದು ದೊಡ್ಡ ಸ್ಥಾನಕ್ಕೆ ಹೋಗಬಹುದು. ಆದರೆ ನಿಜವಾದಂತಹ ಸಾಧನೆ ಈ ಸಂಸಾರದಲ್ಲಿ ಹುಟ್ಟಿದ ಮೇಲೆ ದೊಡ್ಡ ಭಾಗ್ಯ ಯಾವುದು ನಿಜವಾದದ್ದು ಅಂತ ಹೇಳಿದ್ರೆ ಆಚಾರ್ಯ ಹೇಳ್ತಾ ಇದ್ದಾರೆ, ಪೂಜ್ಯತೆ ಯದಧೋಕ್ಷಜಃ. ಪರಮಾತ್ಮನನ್ನು ವಿಶಿಷ್ಟವಾಗಿ ಭಕ್ತಿಯಿಂದ ಪೂಜೆ ಮಾಡೋದೇನೆ ಈ ಸಂಸಾರದ ದೊಡ್ಡ ಭಾಗ್ಯ ಅಂತ ತಿಳಿಸ್ತಾ ಇದ್ದಾರೆ. ಹೇಗೆ ಅಂದ್ರೆ, ಈ ಸಂಸಾರ ಹೇಗಿದೆ, ಜನ್ಮ ರೋಗ ಭಯಾಕುಲೆ ಮಹಾಘೋರೆ ಅಂತ. ಈ ಅನೇಕ ರೀತಿಯಾದ ಭಯಗಳು ಈ ಸಂಸಾರದಲ್ಲಿ ಇರ್ತವೆ. ಸತ್ತ ಮೇಲೆ ಮತ್ತೆ ಹುಟ್ಟಬೇಕು ಅನ್ನುವಂತಹ ಭಯ, ಹುಟ್ಟಿದ ಮೇಲೆ ರೋಗಗಳ ಭಯ, ಅನೇಕ ರೀತಿಯಾದಂತಹ ರೋಗಗಳು, ಅನೇಕ ರೀತಿಯಾದಂತಹ ಕಷ್ಟಗಳು. ಹೀಗೆ ಈ ಒಂದು ಸಂಸಾರ ಹೇಗಿದೆ ಅಂತ ಹೇಳಿದ್ರೆ ಮಹಾಘೋರೆ, ಅತ್ಯಂತ ಭಯಂ ಭಯಾನಕವಾದಂತಹ ಈ ಸಂಸಾರ ಮಹಾಘೋರ. ಅಂತಹ ಈ ಅಸ್ಮಿನ್ ಸಂಸಾರೆ, ಈ ಸಂಸಾರದಲ್ಲಿ ಯಾವುದು ದೊಡ್ಡ ಭಾಗ್ಯ, ಯಾವಾಗ ಈ ಜನ್ಮಕ್ಕೆ ಒಂದು ಸಾರ್ಥಕ್ಯ ಸಿಗುತ್ತೆ ಅಂತ ಹೇಳಿದ್ರೆ, ಯದಧೋಕ್ಷಜಃ ಪೂಜ್ಯತೆ ಅಯಮೇಕಃ ಮಹಾಭಾಗಃ ಅಂತ. ಪರಮಾತ್ಮನನ್ನು ವಿಶೇಷವಾಗಿ ಪೂಜೆ ಮಾಡುವುದೇನೆ ಈ ಒಂದು ಸಂಸಾರಕ್ಕೆ ಸಾರ್ಥಕ್ಯ ಅಂತ. ಹಾಗಾಗಿ ಈ ಒಂದು ಜನ್ಮಕ್ಕೆ, ಈ ಮಾನವ ಶರೀರಕ್ಕೆ ಸಾರ್ಥಕ್ಯ ಯಾವಾಗ ಅಂತ ಹೇಳಿದ್ರೆ ಪರಮಾತ್ಮನನ್ನು ಪೂಜೆ ಮಾಡಿದಾಗ. ಪರಮಾತ್ಮನನ್ನು ಪೂಜೆ ಮಾಡದೇನೆ ಇನ್ಯಾವುದೇ ಲೌಕಿಕವಾಗಿ ಏನೇ ಸಾಧನೆ ಇತ್ಯಾದಿಗಳು ಮಾಡಿದರೂ ಕೂಡ ಪರಮಾತ್ಮನ ಪೂಜೆಯನ್ನು ಮಾಡದೆ ಉಳಿದದ್ದನ್ನು ಮಾಡಿದರೆ ಅದಕ್ಕೆ ಬೆಲೆ ಇಲ್ಲ. ಇದೆಲ್ಲವನ್ನು ಕೂಡ ಮಾಡಿ ಅದನ್ನು ಮಾಡಿದಾಗ ಆ ಪರಮಾತ್ಮನು ಕೂಡ ತೃಪ್ತನಾಗ್ತಾನೆ, ಪ್ರೀತನಾಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಪೂಜೆಯನ್ನು ವಿಶೇಷವಾಗಿ ಈ ಒಂದು ಸಂಸಾರದಲ್ಲಿ ಮಾಡಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದಕ್ಕೂ ಅಷ್ಟೇ, ಜ್ಞಾನಿಯೇ ಆಗಲಿ ಅಜ್ಞಾನಿಯೇ ಆಗಲಿ, ಈಶಾವಾಸ್ಯೋಪನಿಷತ್ನಲ್ಲಿ ಒಂದು ಮಾತು ಬರುತ್ತೆ, ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇ ಶತಗಂ ಸಮಾಹ ಏವಂ ತ್ವಯಿ ನಾಣ್ಯತೇತೋಸ್ತಿ ನ ಕರ್ಮ ಲಿಪ್ಯತೆ ನರೇ ಅಂತ. ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇ ಶತಂ ಸಮಾಹ, ನೀವು ನೂರು ವರ್ಷ ಬದುಕಿದರೂ ಕೂಡ, ಉಪನಿಷತ್ತು ಹೇಳುವಂತಹ ಮಾತು ನಮಗೆ, ನೀವು ನೂರು ವರ್ಷ ಬದುಕಿದರೂ ಕೂಡ ನಿರಂತರವಾಗಿ ಕರ್ಮಗಳನ್ನು ಮಾಡ್ತಾನೇ ಇರಬೇಕು. ಅದು ಜ್ಞಾನಿಯೇ ಆಗಲಿ ಅಜ್ಞಾನಿಯೇ ಆಗಲಿ.
ಇಬ್ಬರೂ ಕೂಡ ತಾವು ಬದುಕಿರುವಷ್ಟು ಸಮಯಗಳ ಕಾಲ ನಿರಂತರವಾಗಿ ತಮ್ಮ ತಮಗೆ ವಿಹಿತವಾದಂತಹ ಕರ್ಮಾಚರಣೆಯನ್ನು ಮಾಡ್ತಾನೆ ಇರಬೇಕು. ಆವಾಗ ಮಾತ್ರ ಆ ವ್ಯಕ್ತಿ ಅಷ್ಟು ವರ್ಷ ಬದುಕಿದ್ದಕ್ಕೆ ಸಾರ್ಥಕತೆ ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗಾಗಿ ಈ ಸಂಸಾರದಲ್ಲಿ ಪರಮಾತ್ಮನನ್ನು ಸ್ಮರಣೆ ಮಾಡುವುದೇ ದೊಡ್ಡ ಭಾಗ್ಯ. ಹಾಗಾಗಿ ಅಂತಹ ಪರಮಾತ್ಮನ ಪೂಜೆಯನ್ನು ನಿರಂತರವಾಗಿ ಮಾಡ್ತಾ ಇರಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಪರಮಾತ್ಮನ ಪೂಜೆ ಅಂದ ತಕ್ಷಣ ಕೇವಲ ಪ್ರತಿಮೆಯ ಮಾಧ್ಯಮದಲ್ಲಿ ಸಾಲಗ್ರಾಮಾದಿಗಳನ್ನು ಇಟ್ಟುಕೊಂಡು ನಿರಂತರವಾಗಿ ಪೂಜೆ ಮಾಡ್ತಾ ಇರಬೇಕು ಅಂತ ಅರ್ಥ ಅಲ್ಲ. ಅದು ಒಂದು ಹಂತ. ಕಪಿಲಗೀತೆಯಲ್ಲಿ ಪರಮಾತ್ಮ ಹೇಳುವಂತೆ ಯಾರು ಕೇವಲ ಪ್ರತಿಮೆಯಲ್ಲಿ ಮಾತ್ರ ನನ್ನನ್ನು ಪೂಜೆ ಮಾಡ್ತಾರೋ ಅವನು ಮಹಾ ಮೂಢ ಮೂರ್ಖ ಅಂತ ಸಾಕ್ಷಾತ್ ಕಪಿಲ ರೂಪಿಯಾದಂತಹ ಪರಮಾತ್ಮನೇ ಹೇಳಿದ್ದಾನೆ. ಪರಮಾತ್ಮನ ಪ್ರತೀಕವಾದಂತಹ ಅವುಗಳಲ್ಲಿ ಪೂಜೆಯನ್ನು ಖಂಡಿತ ಮಾಡಲೇಬೇಕು. ಅನಂತರ ಪ್ರತಿಯೊಂದು ಕಡೆ ವ್ಯಾಪ್ತನಾಗಿರುವಂತಹ ಪರಮಾತ್ಮನನ್ನ ಮನುಷ್ಯರಲ್ಲಿ, ಜ್ಞಾನಿಗಳಲ್ಲಿ, ಪ್ರಾಣಿಗಳಲ್ಲಿ, ಗಿಡ ಮರಗಳಲ್ಲಿ, ಹೀಗೆ ಎಲ್ಲ ಕಡೆ ವ್ಯಾಪ್ತನಾಗಿರುವಂತಹ ಪರಮಾತ್ಮನನ್ನು ವಿಶೇಷವಾಗಿ ಪೂಜಿಸಬೇಕು. ಹಾಗೆ ಅದಕ್ಕಿಂತ ಪ್ರಧಾನವಾಗಿ ಜ್ಞಾನದಿಂದಾಗಿ ನಿರಂತರ ಆ ಪರಮಾತ್ಮನ ಕುರಿತಾದಂತಹ ಜ್ಞಾನ, ಅಧ್ಯಯನ, ಅಧ್ಯಾಪನ, ಅವನ ಸ್ಮರಣ ಇದೆಲ್ಲವನ್ನು ಕೂಡ ಮೀರಿ ನಮ್ಮ ಹೃದಯ ಕಮಲದಲ್ಲಿ ಪರಮಾತ್ಮನನ್ನು ಪೂಜೆ ಮಾಡಬೇಕು. ಅರ್ಥಾತ್ ಪರಮಾತ್ಮನನ್ನು ಉಪಾಸನೆ ಮಾಡಬೇಕು, ಬಿಂಬರೂಪಿಯಾದಂತಹ ಪರಮಾತ್ಮನನ್ನು ಉಪಾಸನೆ ಮಾಡಬೇಕು. ಇದೇ ಪರಮಾತ್ಮನ ಪೂಜೆ. ಈ ರೀತಿಯಾಗಿ ಪೂಜೆ ಮಾಡುವುದೇನೆ ಈ ಒಂದು ಸಂಸಾರದಲ್ಲಿ ಇರುವಂತಹ ನಮಗೆ ದೊಡ್ಡ ಭಾಗ್ಯ, ನಮ್ಮ ಎಲ್ಲ ವಿಧವಾದಂತಹ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ದೊಡ್ಡ ಭಾಗ್ಯ ಅಂತ ಹೇಳಿದ್ರೆ ಪರಮಾತ್ಮನ ಪೂಜಿಸುವುದೇನೆ ದೊಡ್ಡ ಭಾಗ್ಯ. ಅದೇ ಜನ್ಮದ ಸಾರ್ಥಕ್ಯತ ಸಾರ್ಥಕ್ಯ. ಆ ರೀತಿಯಾಗಿ ಪೂಜೆ ಮಾಡುವಂಥವನೇ ಶ್ರೇಷ್ಠ ವ್ಯಕ್ತಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಇಂದಿನ ಈ ಒಂದು ಮೂರು ಶ್ಲೋಕಗಳಲ್ಲಿ ಈ ಒಂದು ಗ್ರಂಥವನ್ನು ಯಾಕೆ ರಚನೆ ಮಾಡಿದ್ದೇನೆ ಅಷ್ಟನ್ನು ತಿಳಿಸಿ, ಮುಂದೆ ಪ್ರಧಾನವಾಗಿ ಪ್ರಾಥಮಿಕ ಹಂತವೇನೆ ಒಂದು ವೈಷ್ಣವ ದೀಕ್ಷೆ. ಆಂತರ ದೀಕ್ಷೆ ಅಂದ್ರೆ ಒಳಗಿನ ದೀಕ್ಷೆ ಪ್ರತಿಯೊಬ್ಬರಿಗೂ ಪ್ರಾರಂಭಿಕ ಹಂತದಲ್ಲಿ ಬರುವುದು ಕಷ್ಟ. ಆದರೆ ಹೊರಗಿನ ದೀಕ್ಷೆ ಗೋಪಿಚಂದನ, ಮುದ್ರೆ ಇತ್ಯಾದಿಗಳು ಹಚ್ಚಿಕೊಳ್ಳುವುದು ಪ್ರಾರಂಭಿಕ ಹಂತ ಅಂತ ಕರ್ಸ್ಕೊಳ್ತೀವಿ. ಆ ರೀತಿಯಾಗಿ ಅದನ್ನು ಮಾಡ್ತಾ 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 ಹೋದಾಗ ಒಳಗಿನ ದೀಕ್ಷೆ ಅಂದ್ರೆ ಪರಮಾತ್ಮ ಸರ್ವೋತ್ತಮ, ಅವನು ರಕ್ಷಣೆ ಮಾಡ್ತಾ ಇದ್ದಾನೆ, ಅವನು ನನಗೆ ಸ್ವಾಮಿ ಎನ್ನುವಂತಹ ದೀಕ್ಷೆ ಅದು ಜಾಗೃತವಾಗ್ತಾ ಹೋಗುತ್ತೆ. ಹಾಗಾಗಿ ಅಂತಹ ದೀಕ್ಷೆ ಎಂಬುದು ಇರಬೇಕು ಅಷ್ಟ ಹೇಳಿ ಮುಂದೆ ಆ ಪರಮಾತ್ಮನ್ನು ನಿರಂತರವಾಗಿ ಪೂಜೆ ಮಾಡಬೇಕು. ಅದೇ ಈ ಒಂದು ಜನ್ಮಕ್ಕೆ ಸಾರ್ಥಕ್ಯ ಅಂತ ಆಚಾರ್ಯರು ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.